ಇನ್ನು ಬೆಂಗಳೂರು ಉತ್ತರ ಯಾರಿಗೆ ಹೋಗುತ್ತೆ ಅನ್ನುವಂಥದ್ದು ಇದೆಯಲ್ಲ, ಇದಕ್ಕಿನ್ನೂ ಉತ್ತರ ಸಿಗಬೇಕಾಗಿದೆ, ಇನ್ನು ಸ್ಪಷ್ಟ ಉತ್ತರ ಇಲ್ಲ.
ಇನ್ನು ಉತ್ತರ ಸಿಗಬೇಕು.
ಯಾರಿಗೆ ಒಲಿಯಲಿದೆ ಬೆಂಗಳೂರು ಉತ್ತರದ ಟಿಕೆಟ್ ಅಂತ ಬೇರೆ ಬೇರೆಯವರಿಗಾಗಲೇ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ತುಂಬ ತಲೆ ಕೆಡಿಸ್ಕೊಂಡಿದ್ದಾರೆ ಅನ್ನುವಂಥ ಮಾತಿದೆ. ಸುಮಲತಾ ಅವರು ಉತ್ತರಕ್ಕೆ ಬರಬಹುದು ಅನ್ನುವಂಥ ಮಾತಿದೆ. ಆದರೆ ಸುಮಲತಾ ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ, ಇಲ್ಲ ನಾನು ನಿಂತೇ ಮಂಡ್ಯದಿಂದ ಮಾತ್ರ ಅಂತ.
ನಿಂತ್ರೆ ಮಂಡ್ಯ
CT Ravi ಅವ್ರನ್ನೇನಾದರೂ ಅಖಾಡಕ್ಕಿಳಿಸುವ ನಿಟ್ಟಿನಲ್ಲಿ ಏನಾದರೂ ಮಾತುಕತೆಗಳು ನಡೀತಾ ಇದೆಯಾ ಅಂತ, ಕಾಂಗ್ರೆಸ್ಸಿಂದ ಕೃಷ್ಣ ಬೈರೇಗೌಡರನ್ನ ಇಳಿಸಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಿದೆ ಅನ್ನುವಂಥ ಮಾತುಗಳನ್ನು ನಾವು ನಿನ್ನೆ ಹೇಳಿದ್ವಿ. ಈಗಾಗಲೇ ಬೆಂಗಳೂರು ಶಾಸಕರು ಅನೌಪಚಾರಿಕವಾಗಿ ಸ್ಪರ್ಧೆ ಮಾಡಿದ್ದಾರೆ, ಮಾತಾಡಿದ್ದಾರೆ ಅನ್ನುವಂಥ ಮಾತು, ಟಿಕೆಟ್ ಕೊಟ್ಟರೆ ಸ್ಪರ್ಧೆ, ನಾನಾಗಿಯೇ ಸ್ಪರ್ಧೆ ಮಾಡಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ ಅಂತ.
ರವಿ ಅವರು
ಆದರೆ CT ರವಿಗೆ ಟಿಕೆಟ್ ಬೇಡ ಅಂತ BJPಯ ಒಳಗಡೆನೇ ಒಂದಷ್ಟು ಪ್ರಯತ್ನಗಳು ನಡೀತಾ ಇದೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಎಲ್ಲೊಂದು ಕಡೆ ಏನು ಅಂತಂದರೆ CT Ravi ಕಡಿಮೆ ಅವಧಿನಲ್ಲಿ ಭಾಳ ಎತ್ತರಕ್ಕೆ ಹೋದಂಥವ್ರು, ಜೊತೆಗೆ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆಗುವಂಥದ್ದೇನು ಸಾಮಾನ್ಯ ಸಂಗತಿ ಅಲ್ಲ. ಮನೆ ಗ್ರಹಚಾರ ಕೆಟ್ಟು ಹೋಗಿತ್ತು ಅವ್ರದ್ದು, ಸೋತರು. ಅದಾದಮೇಲೆ ಏನು ಅಂತಂದರೆ ಎಲ್ಲೋ ಒಂದು ಕಡೆಗೆ ಆರೋಪ ಪ್ರತ್ಯಾರೋಪಗಳನ್ನು ಕೂಡ ನಾವು ನೋಡಿದ್ದೀವಿ. ಇದಾದ ಮೇಲೆ CT Ravi ಅವ್ರನ್ನ ಈ ಮುಖಾಂತರ ಕಣಕ್ಕಿಳಿಸಿ ಮತ್ತೆ ಅವ್ರನ್ನ ಪ್ರಬಲ ನಾಯಕನನ್ನಾಗಿ ಮಾಡಿಬಿಟ್ರೆ ಗತಿ ಏನು ಅನ್ನುವಂಥ
ಶೇಖ್ ಖಲೀದ್ ಬಯೋಫ್ಲಾಕ್ನಲ್ಲಿ ಮೀನು ಸಾಕಿ 7 ತಿಂಗಳಲ್ಲಿ 2 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಪ್ರಶ್ನೆ ಹಲವಾರು ನಾಯಕರನ್ನು ಕಾಡ್ತಾ ಇದೆ.
ನಾಯಕರಲ್ಲಿ ಕಾಡ್ತಾ ಇದೆ.
ಸೊ ಹಿಂಗಾಗಿ ಏನು ಅಂತಂದರೆ ಒಂದಷ್ಟು ಜನ ಮತ್ತದೇ ಸ್ವಾಗತದ ಬಗ್ಗೆ ಹೇಳಬೇಕು, ಒಂದಷ್ಟು ಜನ ಮನಸ್ಸಲ್ಲಿರೋದು ಬೇರೆ, ಹೇಳುವಂಥದ್ದು ಬೇರೆ. CT Ravi ಇದಕ್ಕೆ ಸಂಬಂಧಪಟ್ಟಂಗೆ ಹೇಳಿದ್ದಾರೆ, ನಾನು ಟಿಕೆಟ್ ಕೊಟ್ಟರೆ ಸ್ಪರ್ಧೆ ಮಾಡ್ತೀನಿ, ಅದು ನಾನಾಗಿ ಹೋಗಿ ಕೇಳಲ್ಲ ಅನ್ನುವಂಥ ಮಾತನ್ನು ಕೂಡ CT Ravi ಹೇಳಿದ್ದಾರೆ.
ಮನೆ ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ ನಾವು ಪ್ರತಿನಿಧಿ ಪ್ರಸನ್ನ ಅವರಿಂದ. ಪ್ರಸನ್ನ, ಈಗ ಬೆಂಗಳೂರು ಉತ್ತರಕ್ಕೆ ಯಾರಾಗ್ತಾರೆ ಅಭ್ಯರ್ಥಿ ಅನ್ನುವಂಥದ್ರ ಬಗ್ಗೆ ಚರ್ಚೆಗಳಾಗ್ತಾ ಇರುವಂಥದ್ದು. ಈಗಷ್ಟೇ GT Deve Gowda ಕೂಡ ಮಾತಾಡ್ತಾ ಇಲ್ಲ, JDS ಪ್ರಾಬಲ್ಯ ಕೂಡ ಇದೆ, JDSಗೂ ಕೂಡ ಉತ್ತರದಲ್ಲಿ ಒಂದು ಟಿಕೆಟ್ ಸಿಗ್ಬೋದು ಅನ್ನೋ ಒಂದು ಮಾತನ್ನ ಅವ್ರು ಹೇಳ್ತಾ ಇದ್ರು. ಬಟ್ ಈಗ ಬಿಜೆಪಿಯಲ್ಲಿ ಯಾರಿಗೆ ಹಾಗಾದ್ರೆ ಟಿಕೆಟ್ ಹೋಗಬಹುದು? CT Ravi ಅವರು ಕೂಡ ಇದ್ದಾರೆ, ಸುಮಲತಾ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ, ಜೊತೆಗೆ ಡಾಕ್ಟರ್ ಮಂಜುನಾಥ್ ಅವರನ್ನ ಯಾಕೆ ತರಬಾರ್ದು ಅನ್ನುವಂಥದ್ರ ಬಗ್ಗೆ ಕೂಡ ಒಂದಷ್ಟು ಚರ್ಚೆ ಇರುವಂಥದ್ದು. ಏನ್ ನಡೀತಾ ಇದೆ ಹಾಗಾದ್ರೆ?
ರೆಹಮಾನ್, ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಬಗ್ಗೆ ಬಿಜೆಪಿ ಸಾಕಷ್ಟು ಗಂಭೀರವಾದಂತಹ ಚರ್ಚೆಯನ್ನ ನಡೆಸ್ತಾ ಇದೆ. ಈಗಾಗಲೇ ಸದಾನಂದ ಗೌಡರಿಗೆ ಕಡ್ಡಾಯವಾಗಿ ಮೌನವಾಗಿ ಇರುವಂತೆ ಸೂಚನೆ ನೀಡಲಾದಂತಹ ಹಿನ್ನೆಲೆಯಲ್ಲಿ ಆ ಕ್ಷೇತ್ರಕ್ಕೆ ಪ್ರಬಲ ಅಭ್ಯರ್ಥಿಯನ್ನ ಕಣಕ್ಕಿಳಿಸಬೇಕು ಅನ್ನುವಂತಹ ಚರ್ಚೆ ಬಂದಾಗ CT Ravi ಅವರ ಹೆಸರು ಕೂಡ ಮುನ್ನೆಲೆಗೆ ಬರ್ತಾ ಇದೆ. ಒಕ್ಕಲಿಗ ಪ್ರಾಬಲ್ಯ ಇರುವಂತಹ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ CT Ravi ಅವರನ್ನ ನಿಲ್ಲಿಸಿ ಗೆಲ್ಸ್ಕೊಂಡು ಬರಬೇಕು ಅನ್ನುವಂತಹ ರೀತಿಯ ಚರ್ಚೆಗಳು ಪಕ್ಷದ ಒಳಗೆ ನಡೆದಂತಹ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಒಬ್ಬ ಶಾಸಕರು ಅವರ ಬಳಿ CT Ravi ಅವರ ಹತ್ರ ನೇರವಾಗಿ ಹೋಗಿ ನೀವು ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಸ್ಪರ್ಧೆಯನ್ನ ಮಾಡಿ ಅನ್ನುವಂತ ಮಾತನ್ನ ಹೇಳ್ತಾರೆ. ಆದ್ರೆ CT Ravi ಅವರು ನೇರವಾಗಿ ತಾನು ಸ್ಪರ್ಧೆ ಮಾಡೋದಕ್ಕೆ ಸಿದ್ಧನಿಲ್ಲ, ಆದ್ರೆ ಹೈಕಮಾಂಡ್ ನಾಯಕರು ಕೊಟ್ರೆ ಮಾತ್ರ ಮಾಡ್ತೀನಿ, ನಾನಾಗಿ ಹೋಗಿ ಟಿಕೆಟ್ಗಾಗಿ ಲಾಬಿ ನಡೆಸುವಂತ ಪ್ರಯತ್ನವನ್ನ ಮಾಡೋದಿಲ್ಲ ಅನ್ನುವಂತ ಮಾತನ್ನ ಹೇಳ್ತಾರೆ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಟಿಕೆಟ್ ಅನ್ನ ಬಿಜೆಪಿಯಲ್ಲಿ ಯಾರಿಗೆ ಕೊಡಬೇಕು ಅನ್ನೋ ಬಗ್ಗೆ ಸಾಕಷ್ಟು ಗೊಂದಲಗಳು ಮತ್ತು ಒಂದಷ್ಟು ಕಸರತ್ತುಗಳು ಕೂಡ ನಡೀತಾ ಇದಾವೆ. ಅಕಸ್ಮಾತ್ CT Ravi ಅವರನ್ನ ಕರೆತಂದು ಬೆಂಗಳೂರು ಉತ್ತರ ಕ್ಷೇತ್ರಕ್ಕೆ ನಿಲ್ಲಿಸಿದ್ರೆ
ಎಸ್ ಪ್ರಸನ್ನ, ಒಂದ್ ನಿಮಿಷ ಮತ್ತೆ ಮಾತಾಡ್ತೀನಿ, ಒಂದೇ ನಿಮಿಷ ಹೋಲ್ಡ್ ಮಾಡಿ.
ಬೆಂಗಳೂರಿನಲ್ಲಿ ನಿಜಕ್ಕೂ ಮಹತ್ವ ಪಡ್ಕೊಂಡಿದೆ ಬೆಂಗಳೂರು ಉತ್ತರ. ಬೆಂಗಳೂರು ಉತ್ತರ ಹಲವಾರು ವಿಚಾರಗಳಿಗೆ ಸಂಬಂಧಪಟ್ಟಂಗೆ ಭಾರಿ ಮಹತ್ವ ಪಡೆದಿರುವಂಥ ಕ್ಷೇತ್ರ. ಸುಮಲತಾ ಸಜ್ಜಾಗ್ತಾ ಇದ್ದಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ಆದರೆ ಸುಮಲತಾ ಈ ವಿಚಾರ ಸಂಬಂಧಪಟ್ಟಂಗೆ ಏನು ಹೇಳಿಲ್ಲ. ಆದರೆ ನಿನ್ನೆ ಮೊನ್ನೆ ಹಿಂದೆಲ್ಲ ಅವರು ನಾಯಕರ ಜೊತೆ ಮಾತಾಡಿದ್ದಿದೆಯಲ್ಲ, ಕೇಂದ್ರದ ನಾಯಕರ ಜೊತೆಗೆ ಅವರು Amit Shah ಅವರನ್ನು ಭೇಟಿ ಮಾಡಿದ್ರು, ನಡ್ಡಾ ಅವರನ್ನು ಭೇಟಿ ಮಾಡಿದ್ರು, ಪ್ರಧಾನಮಂತ್ರಿ ಅವರನ್ನೂ ಕೂಡ ಭೇಟಿ ಮಾಡಿ ಸುದೀರ್ಘವಾಗಿ ಚರ್ಚೆ ಮಾಡಿದ್ದಾರೆ. ಅವರದ್ರಲ್ಲಿ ಬರ್ಕೊಂಡಿದ್ದಾರೆ ಕೂಡ. ಪ್ರಧಾನಮಂತ್ರಿಯವರು ತಮ್ಮ ಬಿಡುವಿಲ್ದಿರುವಂಥ ಸಮಯದಲ್ಲಿ 20 ನಿಮಿಷ ಟೈಮ್ ಕೊಟ್ಟರಲ್ಲ, ಅದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಬಹುಶಃ ಏನಾದರೂ ನೀವು ಬೆಂಗಳೂರು ಉತ್ತರಕ್ಕೆ ನಿಲ್ಲಿ ಅಂತ ದೊಡ್ಡ ನಾಯಕರಿಂದಲೇ ಏನಾದರೂ ಬಂದಿರ್ಬೋದಾ? ಸೊ ಇಂತಹ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಅದನ್ನು ತಳ್ಳಿ ಹಾಕಲಿಕ್ಕೆ ಯಾರೂ ಕೂಡ ತಯಾರಿರಲ್ಲ.
ಸೊ ಇದ್ರ ಬಗ್ಗೆ ಮಾತಾಡ್ತಾ ಇದ್ರು ನಾವು ಪ್ರತಿನಿಧಿ ಪ್ರಸನ್ನ ನಮ್ಮ ಜೊತೆಗೆ. ಪ್ರಸನ್ನ, ಎಸ್, ನೀವು ಹೇಳ್ತಾ ಇದ್ರಿ ಸಿಟಿ ರವಿದು ಒಂದು ವಿಚಾರ ಅವ್ರದ್ದು. ಸೊ ಈಗ ಸುಮಲತಾ ಅವರ ಒಂದು ಮನವೊಲಿಕೆ ಆಗಿದೆಯಾ ಅನ್ನುವಂಥ ಒಂದು ಪ್ರಶ್ನೆ. ನಡ್ಡಾ ಅವರನ್ನು ಭೇಟಿಯಾಗಿರುವಂಥದ್ದು ಅಥವಾ ಬೇರೆ ವರಿಷ್ಠರನ್ನು ಕೂಡ ಭೇಟಿಯಾಗಿ ಏನ್ ಬಂದಿದ್ದಾರೆ, ಮಂಡ್ಯ ಬಿಟ್ಟು ಬೇರೆ ಕಡೆ ನಿಲ್ಲೋದಾದ್ರೆ ಉತ್ತರಕ್ಕೆ ಬನ್ನಿ ಅನ್ನುವಂಥ ಒಂದು ಸೂಚನೆಗಳೇನಾದ್ರೂ ಹೋಗಿದೆಯಾ ಬಿಜೆಪಿಯಿಂದ ಸುಮಲತಾ ಅವರಿಗೆ ಅಂತ ಹೇಳಿ?
ರಮನ್, ಹೌದು, ಈ ತರದ ಒಂದು ಈಕ್ವೇಶನ್ ನ ಕಾರಣಕ್ಕೋಸ್ಕರವೇ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರವನ್ನ ಬಿಜೆಪಿ ಇನ್ನೂ ಕೂಡ ಓಪನ್ ಆಗಿ ಇಟ್ಕೊಂಡಿದೆ. ಅಕಸ್ಮಾತ್ ಮಂಡ್ಯದಲ್ಲಿ ಟಿಕೆಟ್ ಜೆಡಿಎಸ್ ನ ಪಾಲಾಗಿದೆ ಆದ್ರೆ ಸಹಜವಾಗಿ ಅಲ್ಲಿ ಸುಮಲತಾ ಅವರು ತ್ಯಾಗ ಮಾಡಬೇಕಾಗುತ್ತೆ. ಆ ತ್ಯಾಗಕ್ಕೆ ಒಂದು ಎಲ್ಲೋ ಒಂದ್ ಕಡೆ ಮನ್ನಣೆಯನ್ನು ಕೊಡಬೇಕು ಅಂದ್ರೆ ಮತ್ತೆ ಅದಕ್ಕೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ ಸೂಟಬಲ್ ಕ್ಷೇತ್ರ ಅನ್ನುವಂತ ರೀತಿಯ ಚರ್ಚೆ ನಡೀತಾ ಇದ್ದಾವೆ. ಹೈಕಮಾಂಡ್ ಮಟ್ಟದಲ್ಲಿ ಇನ್ನೂ ಕೂಡ ಏನು ಅಂತಿಮವಾಗಿ ನಿರ್ಧಾರ ಆಗಿದೆ ಅನ್ನೋದು ಸ್ಪಷ್ಟತೆ ಪಡೆದಿಲ್ಲ. ಆದ್ರೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ವಿಚಾರದಲ್ಲಿ ಸುಮಲತಾ ಅವರು ಬಂದರೂ ಕೂಡ ಅಲ್ಲಿ ಸ್ಪರ್ಧೆಯನ್ನ ಮಾಡಬಹುದು ಅನ್ನುವಂತ ಓಪನ್ ಇದನ್ನ ಇಟ್ಕೊಳ್ಳಲಾಗಿದೆ. ಸುಮಲತಾ ಅವರು ಇನ್ನೂ ಕೂಡ ಅಂತಿಮವಾದಂತಹ ನಿರ್ಧಾರವನ್ನ ಮಾಡಿರ್ಲಿಕ್ಕಿಲ್ಲ. ಯಾಕೆಂದ್ರೆ ಜೆಡಿಎಸ್ ನ ಪ್ರಾಬಲ್ಯ ಇರುವಂತಹ ಕ್ಷೇತ್ರದಲ್ಲಿ ತಾನು ಗೆದ್ದ ಕಾರಣಕ್ಕೋಸ್ಕರ ತನಗೆ ಮಂಡ್ಯದಲ್ಲಿಯೇ ಟಿಕೆಟ್ ಅನ್ನು ಕೊಡಬೇಕು ಅನ್ನುವಂತ ಒಂದು ಬಿಗಿಪಟ್ಟನ್ನ ಅವರು ಮುಂದುವರಿಸಿದ್ದಾರೆ. ಆದ್ರೆ ಅಕಸ್ಮಾತ್ ಅನಿವಾರ್ಯ ಪರಿಸ್ಥಿತಿಯ ಸಂದರ್ಭದಲ್ಲಿ ಅವರು ಟಿಕೆಟ್ ತ್ಯಾಗ ಮಾಡಿದ್ದಾದ್ರೆ ಮಂಡ್ಯದಲ್ಲಿ ಅವರನ್ನ ತಂದು ಉತ್ತರ ಲೋಕಸಭಾ ಕ್ಷೇತ್ರಕ್ಕೂ ಕೂಡ ನಿಲ್ಲಿಸುವಂತಹ ಸ್ಪರ್ಧೆ ಮಾಡೋದಕ್ಕೆ ಅನುಕೂಲ ಆಗುವಂತಹ ವಾತಾವರಣ ಇದೆ ಅನ್ನುವಂತ ನಿಟ್ಟಿನಲ್ಲಿ ಚರ್ಚೆಗಳು ನಡೆದಿದ್ದಾವೆ. ಸಿಟಿ ರವಿ ಅವರನ್ನ ಕರೆತಂದಿದ್ದೆ ಆದ್ರೆ ಇಲ್ಲಿ ಒಕ್ಕಲಿಗ ಪ್ರಾಬಲ್ಯ ಹಿಡಿತಕ್ಕೆ ತೆಗೆದುಕೊಂಡು ಮತ್ತೆ CT Ravi ಅವರ ಕೈ ಮೇಲಾಗುತ್ತೆ ಅನ್ನುವಂತ ಕಾರಣಕ್ಕೋಸ್ಕರ ಕೆಲವರು CT Ravi ಅವರನ್ನ ವಿರೋಧಿಸ್ತಾ ಇದ್ದಾರೆ. ಸುಮಲತಾ ಅವರಿಗೆ ಒಂದಷ್ಟು ಮಂದಿ ಬೆಂಬಲವನ್ನು ಕೂಡ ಕೊಡ್ತಾ ಇದ್ದಾರೆ. ಆದ್ರೆ ಅಂತಿಮವಾಗಿ ಇನ್ನೂ ಕೂಡ ಆ ಒಂದು ಉತ್ತರ ಲೋಕಸಭಾ ಕ್ಷೇತ್ರದ
ಓಕೆ,
ಓಕೆ
ಟಿಕೆಟ್ ಯಾರಿಗೆ ಅನ್ನುವಂಥದ್ದು ಇನ್ನೂ ಬಾಗಿಲು ಓಪನ್ ಆಗಿಯೇ ಇದೆ ರಂಗನಾಥ್.
ಎಸ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.